ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 42. ಆ ಹುಡುಗ ಅವಳನ್ನ ಬಿಟ್ಟು ಬಿಟ್ಟಿದ್ದ. ಅವಳಾಗ 4 ತಿಂಗಳ ಗರ್ಭಿಣಿ. ಮೇಡಮ್, ಅವಳು ಪ್ರೀತಿಸಿದ ಹುಡುಗ ಯಾರು ಅಂತ ಗೊತ್ತಾ ನಿಮಗೆ? ಆ ಪ್ರಶ್ನೆ ಕೇಳುವಾಗ ಜನನಿಯ ಸ್ವರ ನಡುಗುತ್ತಿತ್ತು. ಗೊತ್ತು ಮೇಡಮ್, ಜಯಂತ್ ಅಂತ. ನಮ್ಮ ಸ್ಕೂಲಲ್ಲಿ ಮ್ಯಾನೇಜರ್ ಆಗಿದ್ರು. ಅವನು ನಮ್ಮ ಜ್ಯೇಷ್ಠ ಸರ್ಗೆ ಫ್ರೆಂಡ್. ಪ್ರೇಮ ಮಿಸ್ ಅವರನ್ನು ಭೇಟಿಯಾಗುವ ಆತುರ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು ಜನನಿಗೆ. 12 ಗಂಟೆ ಸುಮಾರಿಗೆ ರಚನಾ ಅವರ ಸ್ಕೂಲ್ನ ಅಧ್ಯಾಪಕಿಯರೆಲ್ಲ ಒಟ್ಟಿಗೆ ಬಂದಿದ್ದರು. ಅವರಲ್ಲಿ ಪ್ರೇಮ ಮಿಸ್ ಯಾರು ಎಂದು ಅರಸುತ್ತಿತ್ತು ಜನನಿಯ ಕಣ್ಣುಗಳು. ಜನನಿ ರಚನಾ ಬಳಿಯೇ ಇದ್ದುದರಿಂದ ಜನನಿಯಾಗಿಯೇ ಗೆಳತಿಯ ಬಳಿ ವಿಷಯ ಪ್ರಸ್ತಾಪಿಸಿದ್ದಳು. ಪ್ರೇಮ ಮಿಸ್ ಬಂದ್ರಾ? ಯಾರು ಅಂತ ನಂಗೆ ಪರಿಚಯ ಮಾಡಿಸ್ತೀಯಾ? ಆಗ ರಚನಾ, ನೀನು ಪ್ರೇಮ ಮಿಸ್ ಅವರನ್ನ ಮೀಟ್ ಮಾಡೋಕೆ ಬಂದಿದ್ದಾ ಅಥವಾ ನನ್ನ ಎಂಗೇಜ್ಮೆಂಟ್ಗೆ ಅಂತ ಬಂದಿದ್ದಾ? ನಂಗೇನೋ ನೀನು ಇವತ್ತು ಮುಖ್ಯವಾಗಿ ಪ್ರೇಮ ಮಿಸ್ ಅವರನ್ನ ಮೀಟ್ ಮಾಡೋಕೆ ಬಂದಿದ್ದು ಅಂತ ಅನ್ನಿಸ್ತಾ ಇದೆ. ನಿಂಗೆ ಅಷ್ಟು ಇಂಟ್ರೆಸ್ಟ್ ಇದೆ ಅವರನ್ನ ಮೀಟ್ ಮಾಡೋಕೆ. ಮಾತ್ರವಲ್ಲ, ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀಯಾ ಅಂತ ನಂಗನ್ನಿಸ್ತಾ ಇದೆ. ಹೌದು, ನಿಂಗೆ ಆ ನಿಧಿ ಟೀಚರ್ ಏನಾಗಬೇಕು? ಅವರ ಬಗ್ಗೆ ವಿಚಾರಿಸೋಕೆ ತಾನೇ ನಿಂಗೆ ಪ್ರೇಮ ಮಿಸ್ ಬೇಕಾಗಿರೋದು? ತೀರಿಹೋಗಿರುವ ನಿಧಿ ಟೀಚರ್ಗೂ ಗೆಳತಿಗೂ ಏನು ಸಂಬಂಧ ಎಂದು ಎಷ್ಟು ಯೋಚಿಸಿದರೂ ಉತ್ತರ ಸಿಗುತ್ತಿರಲಿಲ್ಲ ರಚನಾಗೆ. ಅವಳು ಯಾವ ರೀತಿ ಪ್ರಶ್ನೆ ಕೇಳಿದರೂ ಜನನಿ ಬಾಯಿ ಬಿಟ್ಟಿರಲಿಲ್ಲ. ಆ ವಿಷಯವನ್ನು ತನ್ನ ಬಳಿ ಹಂಚಿಕೊಳ್ಳಲು ಗೆಳತಿಗೆ ಇಷ್ಟವಿಲ್ಲವೆಂದು ಗೊತ್ತಾದ ಮೇಲೆ ಒತ್ತಾಯ ಮಾಡಲು ಹೋಗಲಿಲ್ಲ ರಚನಾ. ಬದಲಾಗಿ ಪ್ರೇಮಾ ಟೀಚರನ್ನು ಅವಳೀಗೆ ಪರಿಚಯಿಸಿದಳು. ಮೇಡಮ್, ಇವಳು ಜನನಿ ಅಂತ ನನ್ನ ಕ್ಲೋಸ್ ಫ್ರೆಂಡ್ ಎಂದು ಹೇಳಿದಳು ರಚನಾ. ಇವ್ರೇ ಪ್ರೇಮ ಮೇಡಮ್. ಬಳಿಕ ಮೇಡಂನತ್ತ ತಿರುಗಿ, ಮೇಡಮ್, ನಮ್ಮ ಸ್ಕೂಲಲ್ಲಿ ಮೊದಲು ನಿಧಿ ಟೀಚರ್ ಅಂತ ಇದ್ರಲ್ಲ, ಅವರ ಬಗ್ಗೆ ಮಾಹಿತಿ ಬೇಕಂತೆ ನನ್ನ ಫ್ರೆಂಡ್ಗೆ. ಅದಕ್ಕಾಗಿ ನಿಮಗೋಸ್ಕರನೇ ಕಾಯ್ತಾ ಇದ್ಲು ಜನನಿ ಎಂದು ರಚನಾ ಹೇಳಿದಾಗ ಅವರು ಆಶ್ಚರ್ಯದಿಂದ ಜನನಿಯತ್ತಲೇ ನೋಡುತ್ತಿದ್ದರು. ಆಯ್ತು, ನಂಗೆ ಗೊತ್ತಿರೋದನ್ನ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ಅಲ್ಲಿ ತುಂಬ ಜನ ನೆರೆದಿದ್ದರಲ್ಲ, ಅವರ ಮುಂದೆ ತನಗೆ ಬೇಕಾದ ಮಾಹಿತಿಯನ್ನು ಕಲೆಹಾಕಲು ಸಾಧ್ಯವಿಲ್ಲವೆಂದು ಗೊತ್ತಿತ್ತು ಜನನಿಗೆ. ಊಟ ಆದ್ಮೇಲೆ ಒಂದರ್ಧ ಗಂಟೆ ನಂಗೋಸ್ಕರ ಬಿಡುವು ಮಾಡೋಕಾಗುತ್ತಾ ಮೇಡಮ್? ಅವರಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಳು ಜನನಿ. ಅದಕ್ಕೇನಂತೆ, ನಾನಿವತ್ತು ಫ್ರೀಯಾಗೇ ಇದ್ದೀನಿ ಎಂದು ಉತ್ತರಿಸಿದರು ಪ್ರೇಮ. ಪ್ರೇಮ ಟೀಚರ್ ಅವರು ಸುಮಾರು 50ರ ಆಸುಪಾಸಿನವರು. ನೋಡಲು ಲಕ್ಷಣವಾಗಿದ್ದರು. ಹಸನ್ಮುಖಿ. ಅವರನ್ನು ನೋಡುತ್ತಲೇ ಗೌರವ ಭಾವ ಮೂಡುತ್ತಿತ್ತು. ನಿಶ್ಚಿತಾರ್ಥ ಕಾರ್ಯಕ್ರಮ ಅದ್ದೂರಿಯಾಗಿಯೇ ನಡೆದಿತ್ತು. ಅಮಿತ್ ಮತ್ತು ರಚನಾಳ ವಿವಾಹ ಮುಂದಿನ ತಿಂಗಳು 25ನೇ ತಾರೀಕಿಗೆ ಎಂದು ನಿಶ್ಚಯಿಸಲಾಗಿತ್ತು. ಮೊದಲ ಪಂಕ್ತಿ ಊಟವಾಗುತ್ತಿದ್ದಂತೆಯೇ ಬಂದವರಲ್ಲಿ ಅನೇಕರು ಹೊರಟು ಹೋಗಿದ್ದರು. ಜನನಿ ಮತ್ತು ಪ್ರೇಮ ಟೀಚರ್ ಇಬ್ಬರೂ ಮೊದಲ ಪಂಕ್ತಿಗೆ ಊಟ ಮಾಡಿದ್ದರಿಂದ ಅವರಿಬ್ಬರಿಗೂ ಮಾತಾಡಲು ಅನುಕೂಲವಾಗಿತ್ತು. ಆ ಹಾಲ್ನ ಒಂದು ಬದಿಯಲ್ಲಿ ಇದ್ದ ಚೇರ್ನತ್ತ ತೋರಿಸುತ್ತಾ ಜನನಿ ಹೇಳಿದಳು, ಮೇಡಮ್, ನಾವಿಬ್ರು ಅಲ್ಲಿ ಕೂತು ಮಾತಾಡೋಣ್ವಾ?
ಆಯ್ತು ಬನ್ನಿ ಹೋಗೋಣ. ಪ್ರೇಮಾ ಟೀಚರ್ ಕೂಡ ಅದಕ್ಕೆ ಒಪ್ಪಿದರು. ಈಗ ಹೇಳಿ, ನಿಮಗೆ ನಿಧಿ ಹೇಗೆ ಪರಿಚಯ? ಅವಳನ್ನು ಪ್ರಶ್ನಿಸಿದರು ಪ್ರೇಮಾ. ನಂಗೆ ನಿಜವಾಗ್ಲೂ ನಿಧಿ ಅವರ ಪರಿಚಯ ಇಲ್ಲ ಮೇಡಂ. ಆದರೆ ನಿಧಿಯವರ ಸಾವಿಗೆ ಯಾರು ಕಾರಣ ಮತ್ತೆ ಅವಳು ಯಾಕಾಗಿ ಸತ್ಲು ಅನ್ನೋ ಮಾಹಿತಿ ನಂಗೆ ಬೇಕಾಗಿದೆ. ರಚನಾ ನಿಮಗೆ ಅವಳ ಬಗ್ಗೆ ಮಾಹಿತಿ ಗೊತ್ತಿದೆ ಅಂತ ಹೇಳಿದ್ಲು. ಅದಕ್ಕಾಗಿ ನಾನು ನಿಮ್ಮತ್ರ ಕೇಳ್ತಿರೋದು. ನಂಗೆ ಅವಳ ಅಕ್ಕ ಸಿಕ್ಕಿದ್ರು. ಅವರು ಆರೋಪಿ ಅಂತ ತೋರಿಸಿರುವ ವ್ಯಕ್ತಿಯನ್ನ ನಾನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಅವರು ತುಂಬಾ ಒಳ್ಳೆ ವ್ಯಕ್ತಿ. ಅವರು ಅಂಥ ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಮಾತ್ರವಲ್ಲ ನಂಗೆ ಅವರು ಕೊಲೆಗಾರ ಅಂತ ಊಹಿಸೋಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ನಿಜವಾದ ಕೊಲೆಗಾರ ಯಾರು ಅಂತ ತಿಳ್ಕೋಬೇಕು ಅಥವಾ ಅವರ ಸಾವಿಗೆ ಕಾರಣಕರ್ತರು ಯಾರು ಅಂತ ನಾನು ತಿಳ್ಕೋಬೇಕಾಗಿತ್ತು. ಅವಳು ಜ್ಯೇಷ್ಠನ ಹೆಸರು ಎಲ್ಲೂ ಪ್ರಸ್ತಾಪ ಮಾಡದೆ ಹೇಳಿದ್ದಳು. ಓ, ಅದಾ ವಿಷಯ. ನಂಗೀಗ ಅರ್ಥ ಆಯ್ತು. ಹಾಗೆ ನೋಡೋಕೆ ಹೋದ್ರೆ ನಿಧಿಯ ಸಾವಿಗೆ ಪರೋಕ್ಷವಾಗಿ ನಾನೇ ಕಾರಣ ಅಂತ ಹೇಳ್ಬಹುದು. ಯಾಕೆಂದ್ರೆ ಅವಳನ್ನು ಆ ಸ್ಕೂಲ್ಗೆ ಸೇರಿಸೋಕೆ ನಾನೇ ಕಾರಣ. ನನ್ನ ಮಗಳು ಪವಿನೂ ನಿಧಿನೂ ಒಂದೇ ಕ್ಲಾಸ್. ಪ್ರೇಮಾ ಅವರ ಮುಖದಲ್ಲಿ ನೋವಿನ ಎಳೆ ಕಾಣಿಸಿತು ಜನನಿಗೆ. ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟ ಬಳಿಕ ಹೇಳಿದರು ಪ್ರೇಮಾ. ನಿಧಿ 2 ವರ್ಷದ ಹಿಂದೆ ನಮ್ಮ ಸ್ಕೂಲ್ಗೆ ಡ್ಯಾನ್ಸ್ ಟೀಚರ್ ಆಗಿ ಸೇರಿದ್ಲು. ಅವಳು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ಲು. ಅಲ್ಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಂ ಕೂಡ ಕೊಡ್ತಾ ಇದ್ಲು. ಕಲೆ ಅವಳಿಗೆ ದೈವದತ್ತವಾಗಿ ಬಂದಿತ್ತು. ಅದಲ್ಲಿ ಎರಡು ಮಾತೇ ಇಲ್ಲ. ಆದರೆ ಅವಳು ಜೀವನದಲ್ಲಿ ಒಂದು ತಪ್ಪು ಮಾಡಿಬಿಟ್ಟಿದ್ದಳು. ಅವಳು ಒಬ್ಬ ವ್ಯಕ್ತಿಯನ್ನು ಪ್ರೀತಿಸ್ತಾ ಇದ್ಲು. ಆದರೆ ಆ ವ್ಯಕ್ತಿಗೆ ಅದಾಗಲೇ ಮದುವೆಯಾಗಿತ್ತು. ಮಾತ್ರವಲ್ಲ ಅವನ ಪತ್ನಿ ಗರ್ಭಿಣಿ ಕೂಡ ಆಗಿದ್ಲು. ಅದು ಗೊತ್ತಿದ್ದು ಕೂಡ ಅವಳು ಆ ವ್ಯಕ್ತಿಯ ಜೊತೆ ತುಂಬಾ ಸುತ್ತಾಡ್ತಾ ಇದ್ಲು. ಅವಳ ಆ ವರ್ಷದ ಬರ್ತ್ಡೇ ದಿನ ಅವರಿಬ್ಬರು ರೆಸಾರ್ಟ್ ಒಂದರಲ್ಲಿ ರೂಮ್ ಬುಕ್ ಮಾಡ್ಕೊಂಡು ಇಬ್ರೂ ಒಂದೇ ರೂಮಲ್ಲಿದ್ರು. ಏನು ಆಗಬಾರದಾಗಿತ್ತೋ ಅದು ಆಗಿಹೋಗಿತ್ತು. ಅವನು ತನ್ನ ಪತ್ನಿಗೆ ಡೈವೋರ್ಸ್ ಕೊಟ್ಟು ಅವಳನ್ನೇ ಮದುವೆ ಆಗುತ್ತೇನೆ ಎಂದು ನಂಬಿಸಿದ್ದ. ಆದರೆ ಕೊನೆ ಕ್ಷಣದಲ್ಲಿ ಕೈ ಬಿಟ್ಟುಬಿಟ್ಟಿದ್ದ. ಅವಳಾಗ 4 ತಿಂಗಳ ಗರ್ಭಿಣಿಯಾಗಿಬಿಟ್ಟಿದ್ದಳು. ಮೇಡಂ, ಅವಳು ಪ್ರೀತಿಸಿದ ಹುಡುಗ ಯಾರು ಅಂತ ನಿಮಗೆ ಗೊತ್ತಾ? ಆ ಪ್ರಶ್ನೆ ಕೇಳುವಾಗ ಜನನಿಯ ಸ್ವರ ನಡುಗುತ್ತಿತ್ತು. ಅವರ ಗಮನಕ್ಕೂ ಬಂದಿತ್ತು. ಈ ವಿಷಯ ಕೇಳಲು ಈ ಹುಡುಗಿಗೆ ಯಾಕೆ ಇಷ್ಟು ಭಯವಾಗುತ್ತಿದೆ? ಜನನಿಗೆ ಆ ವ್ಯಕ್ತಿ ಯಾರು ಎಂದು ತಿಳಿಯುವ ಕುತೂಹಲ ತುಂಬಾ ಇತ್ತು. ಆದ್ದರಿಂದ ಅವರ ಮಾತನ್ನು ಅರ್ಧದಲ್ಲೇ ತುಂಡರಿಸಿ ಪ್ರಶ್ನಿಸಿದ್ದಳು ಜನನಿ. ಗೊತ್ತು ಮೇಡಂ. ಆ ವ್ಯಕ್ತಿ ಹೆಸರು ಜಯಂತ್ ಅಂತ. ನಮ್ಮ ಸ್ಕೂಲಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವನು ನಮ್ಮ ಜ್ಯೇಷ್ಠ ಸರ್ ಅವರಿಗೆ ಫ್ರೆಂಡ್ ಆಗಿದ್ರು. ನಿಧಿಗೆ ನಮ್ಮ ಸ್ಕೂಲಲ್ಲೇ ಜಯಂತ್ ಅವರನ್ನ ಪರಿಚಯ ಆಗಿರೋದು. ಜಯಂತ್ ಅವರಿಗೂ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ. ನಿಧಿಯ ಎಲ್ಲಾ ಡ್ಯಾನ್ಸ್ ಪ್ರೋಗ್ರಾಂಗಳಿಗೂ ಅವರು ಬರ್ತಾ ಇದ್ರು. ಪರಿಚಯ ಸ್ನೇಹವಾಗಿ, ಸ್ನೇಹ ಬಳಿಕ ಪ್ರೀತಿಗೆ ತಿರುಗಿ ಇಷ್ಟೆಲ್ಲಾ ಆಗಿಹೋಗಿತ್ತು ಎಂದು ಹೇಳಿದರು ಪ್ರೇಮಾ. ಮೇಡಂ, ಜ್ಯೇಷ್ಠ ಸರ್ ಅವರು ತಮ್ಮ ಫ್ರೆಂಡಿಗೆ ನೀನು ಈ ರೀತಿ ಮಾಡೋದು ತಪ್ಪು ಅಂತ ಯಾವತ್ತೂ ಹೇಳಿಲ್ವಾ? ಕುತೂಹಲದಿಂದ ಕೇಳಿದಳು ಜನನಿ. ಮೇಡಂ, ಇಂತಹ ವಿಷಯದಲ್ಲಿ ಯಾರಾದರೂ ಹೇಳಿ ಸರಿ ಮಾಡೋಕೆ ಸಾಧ್ಯ ಆಗುತ್ತಾ? ಅವರಿಬ್ಬರೂ ಒಬ್ಬರನ್ನೊಬ್ಬರು ಇಷ್ಟಪಡ್ತಾ ಇದ್ರು. ತಾವು ಮಾಡುತ್ತಿರುವುದು ತಪ್ಪು ಅಂತ ಇಬ್ಬರಿಗೂ ಗೊತ್ತಿತ್ತು. ಆದರೂ ಮುಂದುವರೆದಿದ್ರು.
ಇಂತಹ ವಿಷಯದಲ್ಲಿ ಹೆತ್ತ ತಂದೆ ತಾಯಿ ಹೇಳಿದ ಮಾತನ್ನೇ ಕೇಳಲ್ಲ, ಇನ್ನು ಫ್ರೆಂಡ್ ಹೇಳಿದ ಮಾತನ್ನು ಕೇಳ್ತಾರಾ? ಅದಕ್ಕೆ ಅಲ್ವಾ ಪ್ರೀತಿ ಕುರುಡು ಅಂತ ಹೇಳೋದು ಹೇಳಿದರು ಪ್ರೇಮ. ಆ ಹುಡುಗಿ ನಿಧಿ ಇನ್ನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ಲು. ಅದೇನಪ್ಪಾ ಅಂದ್ರೆ ತನ್ನ ಮನೆಯಲ್ಲಿ ಮದುವೆಯಾಗಿರುವ ಹುಡುಗನೊಬ್ಬನ ಜೊತೆ ಸುತ್ತುತ್ತಾ ಇದ್ದೀನಿ ಅಂತ ಹೇಳದೆ ಜ್ಯೇಷ್ಠ ಸರ್ ನಡೆಸ್ತಿರುವ ಪ್ರೋಗ್ರಾಂಗೆ ಹೋಗ್ತಾ ಇದ್ದೀನಿ, ಅವರ ಜೊತೆ ಹೋಗ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾ ಇದ್ಲು. ಆದ್ದರಿಂದ ಅವರ ಮನೆಯವರೆಲ್ಲ ನಿಧಿ ಜ್ಯೇಷ್ಠ ಸರ್ ಅವರನ್ನೇ ಪ್ರೀತಿಸ್ತಾ ಇದ್ಲು ಅಂತ ಅಂದ್ಕೊಂಡಿದ್ರು. ಈ ವಿಷಯವನ್ನ ಅವಳು ಸಾಯೋ ಮೊದಲು ನಂಗೊಂದು ಮೆಸೇಜ್ ಮಾಡಿ ತಿಳಿಸಿದ್ಲು. ನನ್ನ ಸೆಲ್ ಫೋನ್ನಲ್ಲಿ ಈಗಲೂ ಆ ಮೆಸೇಜ್ ಇದೆ. ಅವರ ಮಾತು ಕೇಳಿ ಜನನಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಳು. ಮೇಡಂ, ಅಗತ್ಯ ಬಿದ್ರೆ ನೀವು ಆ ಮೆಸೇಜನ್ನ ತೋರಿಸೋಕೆ ತಯಾರಾಗಿದ್ದೀರಿ ಅಲ್ವಾ? ಅವರ ಬಳಿ ವಿಚಾರಿಸಿಕೊಂಡಳು ಜನನಿ. ಸತ್ಯವಾದ್ದನ್ನ ಹೇಳೋಕೆ ನಂಗೇನೂ ಅಡ್ಡಿ ಇಲ್ಲ. ನನ್ನ ಹಳೆ ಸೆಲ್ ಫೋನ್ನಲ್ಲಿ ನಿಧಿ ಸಾಯುವ ದಿನ ನನಗೆ ಕಳಿಸಿರುವ ಅವಳ ಕೊನೆಯ ಮೆಸೇಜ್ ಇದೆ. ನಾನವತ್ತು ಸೆಲ್ ಫೋನನ್ನು ಮನೆಯಲ್ಲಿ ಬಿಟ್ಟು ಹೋಗಿದ್ದೆ. ಇಲ್ಲಾಂದ್ರೆ ಆ ಹುಡುಗಿಯನ್ನು ಬದುಕಿಸೋಕೆ ಸಾಧ್ಯ ಆಗ್ತಿತ್ತೇನೋ? ಭಾರವಾದ ನಿಟ್ಟುಸಿರು ಒಂದನ್ನು ಹೊರಬಿಟ್ಟರು ಪ್ರೇಮ. ಆಂಟಿ, ನಾನು ಜೀವನದಲ್ಲಿ ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ. ಮದುವೆಯಾಗಿರುವ ವ್ಯಕ್ತಿ ಅಂತ ಗೊತ್ತಿದ್ದು ಕೂಡ ಜಯಂತ್ನ ಪ್ರೇಮಪಾಶಕ್ಕೆ ಬಿದ್ದು ನಂಗೀಗ 4 ತಿಂಗಳಾಗಿದೆ. ಜಯಂತ್ ಈಗ ನನ್ನ ಕೈ ಬಿಟ್ಬಿಟ್ಟಿದ್ದಾರೆ. ನಂಗೀಗ ಸಾಯುವುದಲ್ಲದೆ ಬೇರೆ ದಾರಿ ಕಾಣಿಸ್ತಾ ಇಲ್ಲ. ನಾನು ಸಾಯುವ ಮೊದಲೇ ನನ್ನೊಳಗೆ ಅಡಗಿರುವ ಒಂದು ಸತ್ಯವನ್ನು ನಿಮ್ಮತ್ರ ಹೇಳ್ಬೇಕು. ಅಪರಾಧಿಗೆ ಶಿಕ್ಷೆ ಆಗ್ಬೇಕು, ಆದರೆ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು. ಅದಕ್ಕಾಗಿ ನಾನು ಈ ವಿಷಯವನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಒಮ್ಮೆ ನಾನು ಮತ್ತು ಜಯಂತ್ ಒಟ್ಟಿಗೆ ಹೋಗ್ತಿದ್ದಾಗ ಅವನ ಪತ್ನಿಯ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದೆವು. ಆಗ ಜಯಂತ್ ಹೆಂಡತಿಯಿಂದ ತಪ್ಪಿಸಿಕೊಳ್ಳಲೋಸ್ಕರ ನನ್ನನ್ನು ಜ್ಯೇಷ್ಠನ ಲವ್ವರ್ ಅಂತ ಹೇಳಿದ್ದರು. ಜಯಂತ್ನ ಪತ್ನಿ ಲತಾ ನಮ್ಮ ಚಿಕ್ಕಮ್ಮನ ಕಡೆ ನೆಂಟ್ರು. ಲತಾ ನಮ್ಮ ಮನೆಯಲ್ಲಿ ನಾನು ಜ್ಯೇಷ್ಠ ಸರ್ನ ಪ್ರೀತಿಸುತ್ತಿದ್ದೀನಿ ಅಂತ ಹೇಳಿಬಿಟ್ಟಿದ್ದಾರೆ. ಅದಾದ ಬಳಿಕ ನಾನು ಎಲ್ಲ ಕಡೆನೂ ಜಯಂತ್ ಜೊತೆ ಓಡಾಡ್ಕೊಂಡು ಮನೆಯಲ್ಲಿ ಹೇಳುವಾಗ ಜ್ಯೇಷ್ಠ ಸರ್ನ ಹೆಸರು ಬಳಸ್ಕೊಳ್ತಾ ಇದ್ದೆ. ಒಂದು ವೇಳೆ ನಮ್ಮ ಮನೆಯವರೇನಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಸರ್ಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಿಮಗೆ ಈ ವಿಷಯ ತಿಳಿಸುತ್ತಿದ್ದೀನಿ. ಪಾಪ ಸರ್ಗೆ ಈ ವಿಚಾರನೇ ಗೊತ್ತಿಲ್ಲ. ನನ್ನ ಸೇಫ್ಟಿಗೋಸ್ಕರ ನಾನು ಸುಳ್ಳು ಹೇಳಿದ್ದೀನಿ. ನನ್ನ ಹೊಟ್ಟೆಯಲ್ಲಿರುವ ಮಗುವಿಗೂ ಸರ್ಗೂ ಯಾವುದೇ ಸಂಬಂಧವೂ ಇಲ್ಲ ಅಂತ ಸಂದೇಶ ಕಳಿಸಿದ್ದಾಳೆ ಹೇಳಿದರು ಪ್ರೇಮ. ಅಬ್ಬಾ, ಮನುಷ್ಯರು ತಮ್ಮ ಸ್ವಾರ್ಥಕ್ಕಾಗಿ ಬೇರೆಯವರ ಹೆಸರನ್ನು ಯಾವ ರೀತಿಯಲ್ಲೆಲ್ಲ ಬಳಸುತ್ತಾರೆ. ಯಾವುದೇ ತಪ್ಪು ಮಾಡದ ಜ್ಯೇಷ್ಠನನ್ನ ಅವರ ಮನೆಯವರು ಒಂದು ಹೆಣ್ಣಿಗೆ ಮೋಸ ಮಾಡಿ ಅವಳನ್ನು ಕೊಂದ ಕೊಲೆಗಾರ ಎಂದೇ ಭಾವಿಸಿದ್ದಾರೆ. ಅವರ ಮನೆಯವರಿಗೆ ಈ ವಿಷಯ ಗೊತ್ತಿಲ್ಲ. ಆದ್ದರಿಂದ ಈಗಲೂ ಅವರು ಜ್ಯೇಷ್ಠನೇ ತಪ್ಪಿತಸ್ಥ ಎಂದು ಅವನನ್ನು ದ್ವೇಷಿಸುತ್ತಿದ್ದಾರೆ. ಮೇಡಂ, ಈ ಸಂದರ್ಭದಲ್ಲಿ ಅವರ ಮನೆಯವರು ಕಂಪ್ಲೇಂಟ್ ಕೊಟ್ಟಿಲ್ವಾ? ಇಲ್ಲ. ಆ ಹುಡುಗಿ ನಿಧಿ ಒಂದು ಪತ್ರ ಬರೆದಿಟ್ಟು ಸೂಸೈಡ್ ಮಾಡ್ಕೊಂಡಿದ್ಲು. ನನ್ನ ಸಾವಿಗೆ ನಾನೇ ಕಾರಣ. ಇದು ನನ್ನ ಸ್ವಯಂಕೃತ ಅಪರಾಧ. ಇದಕ್ಕೆ ಬೇರೆ ಯಾರೂ ಕಾರಣಕರ್ತರಲ್ಲ. ನಾನು ಮಾಡಿರುವ ತಪ್ಪಿನಿಂದಾಗಿ ಮನನೊಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಸ್ಪಷ್ಟವಾಗಿ ಬರೆದಿದ್ದಳು. ಬಳಿಕ ಕುಟುಂಬದವರಲ್ಲಿ ಕ್ಷಮೆಯಾಚಿಸಿ ಅವರಿಗೊಂದು ಪತ್ರ ಬರೆದಿದ್ದಳು.
ಅವಳಿಗೆ ತಾಯಿ ಮತ್ತು ಅಕ್ಕ ಮಾತ್ರ ಇದ್ದಿದ್ದು. ಆರ್ಥಿಕವಾಗಿ ಅವರು ತುಂಬಾ ದುರ್ಬಲರಾಗಿದ್ದರಿಂದ ಕೇಸ್ ಬುಕ್ ಮಾಡೋಕೆ ಹೋಗಿರ್ಲಿಲ್ಲ. ಅಲ್ಲದೆ ಮದುವೆ ಆಗದೆ ಗರ್ಭಿಣಿಯಾಗಿ ತೀರಿಕೊಂಡುಬಿಟ್ಟಿದ್ಲಲ್ಲ, ಮನೆ ಮಾನ ಮರ್ಯಾದೆ ಹೋಗುತ್ತೆ ಅಂತ ಅವರು ಕೂಡ ಸುಮ್ಮನಾಗಿಬಿಟ್ಟಿದ್ದರು. ಪಾಪ ಹುಡುಗಿ ದುಡುಕಿ ಕೆಟ್ಟ ನಿರ್ಧಾರ ತಗೊಂಡ್ಬಿಟ್ಟಿದ್ಲು. ನಿಧಿ ತೀರಿಹೋಗಿ ಸಾಮಾನ್ಯ ಒಂದು ವರ್ಷದ ಹತ್ತಿರಾನೇ ಆಗಿಹೋಯ್ತು. ಈ ವಿಷಯವನ್ನು ಹೇಳುತ್ತಾ ಪ್ರೇಮಾ ಅವರ ಕಣ್ಣಂಚು ಒದ್ದೆಯಾಗಿದ್ದು ಜನನಿಯ ಗಮನಕ್ಕೆ ಬಂದಿತ್ತು. ನಿಧಿ ಅವರ ಮಗಳ ಗೆಳತಿ. ಸಾರಿ ಮೇಡಂ, ನನ್ನಿಂದಾಗಿ ನೀವು ಹಳೆ ವಿಷಯಗಳನ್ನೆಲ್ಲ ನೆನಪಿಸಿ ಬೇಜಾರು ಮಾಡ್ಕೊಳ್ಳೋ ಹಾಗಾಯಿತು. ವಿಷಾದವಿತ್ತು ಜನನಿಯ ಸ್ವರದಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.